ವಿವರವಾಗಿ ಹೇಳಿದಂತ ನಮ್ಮ ನೆಚ್ಚಿನ ಸಹಾಯಕ ಕೃಷಿ ನಿರ್ದೇಶಕರಿಗೆ ಧನ್ಯವಾದಗಳು. ಈಗ ಮಂಜುರಾಣಿ ಮೇಡಮ್ ಅವರು ಒಂದೆರಡು ಮಾತುಗಳನ್ನು ಆಡಬೇಕು ಅಂತ ಕೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ. Thank you. ಈಗ ಇವತ್ತಿನ ದಿನ ನಾವು ಕೃಷಿ ಇಲಾಖೆ ಮುಖಾಂತರ FNS ಯೋಜನೆ ಅಡಿಯಲ್ಲಿ ರೈತರಿಗೆ ಒಂದು ಕ್ಷೇತ್ರ. ಸೊ ಈಗ ನಾವು ಎಲ್ಲ ಜನ ಹೆಂಗಾಗ್ಬಿಟ್ಟಿದೀವಿ ಅಂದ್ರೆ, ಸಿಟಿಯಲ್ಲೇ ಅನ್ಕೊಂಡಿದ್ದೆ, ಹಳ್ಳಿಯಲ್ಲಿನೂ ಆ ವಾತಾವರಣ ಬರ್ತಾ ಇದೆ ನನ್ಗೆ ನೋಡ್ದಂಗೆ. ನಾನು 4 ವರ್ಷ ನಮ್ಮ ಫೀಲ್ಡ್ ಬಿಟ್ಟು ಲ್ಯಾಬ್ಗೆ ಹೋಗಿ ಮತ್ತೆ ಇಲ್ಲಿ ಫೀಲ್ಡಿಗೆ ಬಂದಿರೋದು. ಸೊ 4 ವರ್ಷದ ಹಿಂದೆ ನಮ್ಮ ರೈತರು ಹೆಂಗಿದ್ರು, 4 ವರ್ಷ ನಾನು ಬರ್ತಾ ಇದ್ದೀನಲ್ಲ, ಏನೋ ಸ್ವಲ್ಪ ಚೇಂಜಸ್ ಆಗ್ತಾ ಇದೆ ಅಂತ ನನ್ಗೆ ಅನಿಸ್ತಾ ಇದೆ. ನಿಮ್ಗೆಲ್ಲರಿಗೂ ಅನಿಸ್ತಾ ಇದೆ? ನಿಮ್ಮಲ್ಲಿ ಚೇಂಜಸ್ ಆಗಿದೆ? ಯಾವ ರೀತಿ ಚೇಂಜಸ್?